ನಮಸ್ತೆ ಫ್ರೆಂಡ್ಸ್, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲೇ ಮಾಡ್ಬೋದಾದಂತಹ ಮಾವಿನ ಹಣ್ಣಿನ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಒತ್ತಿ. ನಾನು ಎರಡು ಮಾವಿನ ಹಣ್ಣನ್ನು ತಗೊಂಡು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಯಾವುದೇ ಸ್ವೀಟ್ ಇರುವಂಥ ಮಾವಿನ ಹಣ್ಣಿನಿಂದ ಮಾಡ್ಬೋದು ಈಸಿಯಾಗಿ. ಒಂದು ಮುಕ್ಕಾಲು ಕಪ್ನಷ್ಟು ಹಾಲನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕಸ್ಟರ್ಡ್ ಪೌಡರು, ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸಕ್ಕರೆನ ತಗೊಂಡಿದ್ದೀನಿ. ತುಂಬ ಸ್ವೀಟಾಗಿರುವಂಥ ಮಾವಿನ ಹಣ್ಣಿದ್ರೆ ಕಡಿಮೆ ಸಕ್ಕರೆನ ತಗೊಳ್ಳಿ. ಕಸ್ಟರ್ಡ್ ಪೌಡರಿಗೆ ಸ್ವಲ್ಪನೇ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಪೇಸ್ಟನ್ನು ಮಾಡ್ಕೊಳ್ಳೋಣ. ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟನ್ನು ಮಾಡ್ಕೊಳ್ಳಿ. ಈ ರೀತಿ ಮಕ್ಕಳಿಗೆ ಮಾಡಿಕೊಡ್ತಾ ಇದ್ದರೆ ಐಸ್ ಕ್ರೀಮು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಆಚೆ ಹೋಗಿ ನೀವು ಐಸ್ ಕ್ರೀಮನ್ನು ಮಕ್ಕಳಿಗೆ ತಂದು ಕೊಟ್ಟು ತಿನ್ನಲಿಕ್ಕಿಂತ ಮನೆಯಲ್ಲೇ ಹೀಗೆ ಮಾಡೋದ್ರಿಂದ ಮಕ್ಕಳಿಗೂ ಏನೋ ಒಂಥರ ಖುಷಿ ಸಿಗುತ್ತೆ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಇದಕ್ಕೆ ನಾವೊಂದು ಮುಕ್ಕಾಲು ಭಾಗದಷ್ಟು ಮಾವಿನ ಹಣ್ಣಿನ ಪೀಸ್ಗಳನ್ನು ಹಾಕ್ಕೊಳ್ಳೋಣ. ಹಾಕಿ ಇದಕ್ಕೆ ಸಕ್ಕರೆನ ಮೊದಲೇ ಇಟ್ಕೊಂಡಿದ್ವಲ್ಲ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸಕ್ಕರೆನ ಇದಕ್ಕೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಇದೇ ರೀತಿ ನೀವು ಬೇರೆ ಹಣ್ಣಿನಿಂದ ಸಹ ಮಾಡ್ಬೋದು. ನೋಡಿ, ಪೇಸ್ಟು ರೆಡಿಯಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಈ ರೀತಿ ಹಾಕ್ಕೊಳ್ಳಿ. ನಂತರ ಮಿಕ್ಸಿ ಜಾರಲ್ಲಿ ಇರುವಂಥ ಪೇಸ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ನೀರನ್ನು ಸಹ ಅದಕ್ಕೆ ಸೇರಿಸ್ಕೊಳ್ಬೋದು. ನೋಡಿ, ಈ ರೀತಿ ನೀರನ್ನು ಸಹ ಹಾಕ್ಕೊಂಡು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಗ್ಯಾಸನ್ನು ಹಚ್ಚಿ ಗ್ಯಾಸ್ ಮೇಲೆ ಈ ಪಾತ್ರೆನ ಇಟ್ಟು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಆ ಮಾವಿನ ಹಣ್ಣಿನ ಪೇಸ್ಟು ಒಂದು ಸ್ವಲ್ಪ ಗಟ್ಟಿಯಾಗಲಿ. ನೋಡಿ, ಈಗ ಒಂದು ಅದಕ್ಕೆ ಗಟ್ಟಿ ಆಗ್ತಾ ಬಂತು. ಈಗ ನಾವು ಉಳಿದಿರುವಂಥ ಹಾಲನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಹಾಲು ಹಾಕಿದ ನಂತರ ಚೆನ್ನಾಗಿ ಬಿಡದೆ ಕೈ ಆಡಿಸ್ತಾ ಇರಿ, ಸ್ವಲ್ಪ ಗಟ್ಟಿ ಆಗ್ತಾ ಬರಲಿ ಅದು. ನೋಡಿ, ಈಗ ಒಂದು ಕುದಿ ಬಂದು ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಸುಲಭವಾಗಿ ಮಾಡ್ಬೋದು. ನಂತರ ಇದಕ್ಕೆ ನಾವು ಕಸ್ಟರ್ಡ್ ಪೌಡರನ್ನು ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಹಾಕಿ ಒಂದ್ಸರಿ ಚೆನ್ನಾಗಿ ಕೈ ಆಡಿಸ್ತಾ ಇರಿ, ಬಿಡದೇನೆ ಕೈ ಆಡಿಸ್ತಾ ಇರಿ. ಯಾವ ಕಾರಣಕ್ಕೂ ಅದು ಉಂಡೆ ಆಗಬಾರ್ದು. ನೋಡಿ, ಈಗ ಗಟ್ಟಿ ಆಗ್ತಾ ಬಂದಿದೆ ನೋಡಿ. ಈಗ ಗ್ಯಾಸನ್ನು ಆಫ್ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ಆ ಪೇಸ್ಟನ್ನು ತಣ್ಣಗಾಗಲಿಕ್ಕೆ ಬಿಡಿ. ಒಂದು ಗ್ಲಾಸ್ ಬೌಲನ್ನು ತಗೊಂಡು ಮಾವಿನ ಹಣ್ಣಿನ ಪೀಸ್ಗಳನ್ನು ಇಟ್ಟಿದ್ವಲ್ಲ, ಅದನ್ನು ಒಂದು ಎರಡು ಸ್ಪೂನಷ್ಟು ತಗೊಂಡು ಆ ಬೌಲಿಗೆ ಹಾಕಿ ನಂತರ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಐಸ್ ಕ್ರೀಮ್ ಮಿಕ್ಸನ್ನು ಇದಕ್ಕೆ ಹಾಕ್ಕೊಳ್ಳೋಣ.
ನಂತರ ಅದರ ಮೇಲೆ ಉಳಿದಿರುವಂಥ ಮಾವಿನ ಹಣ್ಣಿನ ಪೀಸ್ಗಳನ್ನು ಹಾಕಿ ಅದನ್ನು ಒಂದು ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಾಕ್ಕೊಂಡ ನಂತರ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ನಂತರ ಇದನ್ನು ಫ್ರೀಝರಲ್ಲಿ ಇಟ್ಟು ಒಂದು ಎರಡು ಗಂಟೆಗಳ ಕಾಲ ಇದನ್ನು ಇಡಿ. ಐಸ್ ಕ್ರೀಮು ರೆಡಿ ಆಗುತ್ತೆ. ಎರಡು ಗಂಟೆಗಳ ನಂತರ ನಾನು ತೆಗೆದಿದ್ದೀನಿ ನೋಡಿ, ಮ್ಯಾಂಗೋ ಐಸ್ ಕ್ರೀಮು ರೆಡಿಯಾಗಿದೆ. ಈ ರೀತಿ ಮಕ್ಕಳಿಗಂತೂ ಈಗಂತೂ ರಜೆ ಟೈಮು, ಬೇಸಿಗೆ ರಜೆ ಇದೆ, ಹಾಗಾಗಿ ಮಕ್ಕಳಿಗೆ ಈ ರೀತಿ ನೀವು ಮಾಡಿಕೊಡ್ತಾ ಇರಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಂತರ ಇದೊಂದು ಐಸ್ ಕ್ರೀಮ್ ಕಪ್ಪಿಗೆ ಇದನ್ನು ಹಾಕಿ ನೋಡಿ, ರುಚಿಯಾಗಿರುವಂತಹ ಮ್ಯಾಂಗೋ ಐಸ್ ಕ್ರೀಮು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.